ನೋಡಿ, ಇದನ್ನು ಆಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ 1-1.5 ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದೆ. ಸೊ ಅದರಿಂದ ಏನು ಪಾಟ್ಹೋಲ್ಸ್ ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ GBA commissioner ಅವರು ಕೊಡ್ತಾ ಇದ್ದಾರೆ. ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ 10.5%ಅಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ CM ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ದೀಪಾವಳಿ ಆದಮೇಲೆ ಎಲ್ಲ ಯಾವ್ಯಾವ ಟೆಕ್ ಪಾರ್ಕ್ಗಳಿರ್ಬೋದು, ಇಂಡಸ್ಟ್ರಿಯಲ್ ಏರಿಯಾಗಳಿರ್ಬೋದು, ಎಲ್ಲಿ ಉದ್ಯೋಗ ಜಾಸ್ತಿ ಸೃಷ್ಟಿಯಾಗ್ತಾಯಿದೆ, ಎಲ್ಲಿಂದ ಹೆಚ್ಚಿನ ತೆರಿಗೆ ಬರ್ತಾಯಿದೆ, ಅದಕ್ಕೆ ಬೇಕಾಗಿರುವಂಥ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇರ್ಬೋದು, ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಸಿವಿಕ್ ಕಮ್ಯುನಿಟೀಸ್ ಇರ್ಬೋದು, UGD ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಸಂಪರ್ಕ ಇರ್ಬೋದು, ಇವೆಲ್ಲನೂ ಕೂಡ ಒಂದು ಡೀಟೇಲ್ಡ್ ರೋಡ್ ಮ್ಯಾಪ್ ಮಾಡಲಿಕ್ಕೆ ಹೇಳಿದ್ದಾರೆ. So we will get it done.
ಎಲ್ಲ
ಸರ್, ಈಗ ಅವರು ನಿಮಗೂ ಆಕ್ಸೆಸ್ ಇರ್ತಾರೆ, DCMಗೂ ಆಕ್ಸೆಸ್ ಇರ್ತಾರೆ, ಅವ್ರಿಗೆ ಕನ್ವೆ ಮಾಡ್ಬೋದು. ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಪದೇ ಪದೇ ಪೋಸ್ಟ್ಗಳನ್ನು ಹಾಕ್ತಾ ಇರೋದ್ರಿಂದ ಇನ್ವೆಸ್ಟರ್ಸ್ ನಮ್ಮ ಬೆಂಗಳೂರಿನ ಬಗ್ಗೆ ಏನು ಅನ್ಕೊಳ್ಳಲ್ಲ ಅಂತ ಬರುವಂತವ್ರು ಯೋಚನೆ ಮಾಡಬೇಕು ಅಂತ ಅನ್ಸಲ್ವಾ?
ಈಗ ನೋಡಿ, ನಾನು ಎಲ್ಲ ಬರೇ ಕಿರಣ್ ಮಜುಂದಾರ್ ಅವರಿಗೆಲ್ಲ ಎಲ್ಲರೂ ಎಲ್ಲರೂ ಕೂಡ ಈಗ ಎಲ್ಲ ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿದ್ರು ಕೂಡ ಹಿಂದೆ, ನಾನು ಇವಾಗಿಂದಲ್ಲ, ಯಾವುದೇ ಸರ್ಕಾರ ಬಂದರು ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿದ್ರು ಕೂಡ ಇವರೆಲ್ಲರೂ ಇರ್ತಾರೆ. ಮೋಹನ್ ದಾಸ್ ಪೈ ಅವರು ಇರ್ಬೋದು, ಕಿರಣ್ ಮಜುಂದಾರ್ ಅವರು ಇರ್ಬೋದು, ಬೇರೆ ಬೇರೆ ಇನ್ವೆಸ್ಟರ್ ಏನು ಯಾರು ಬೆಂಗಳೂರಿನ ಅವ್ರದ್ದಾದಂಥ ಒಂದು ಕೊಡುಗೆ ಇದೆ ಇಲ್ಲಿ ಈ ವಾತಾವರಣ ಸೃಷ್ಟಿ ಮಾಡೋಕ್ಕೆ. ಅವ್ರು ಯಾವಾಗಲೂ ಎಲ್ಲ ಟಾಸ್ಕ್ ಫೋರ್ಸಲ್ಲೂ ಇರ್ತಾರೆ. ಅವ್ರ ಸಲಹೆ ಸ್ವೀಕಾರ ಮಾಡಿದ್ದೀವಲ್ಲ. ಇವತ್ತು ಎಷ್ಟೊಂದು ನಮ್ಮ ನೀತಿಗಳಿರ್ಬೋದು, ಯೋಜನೆಗಳಿರ್ಬೋದು, ಅವರ ಸಲಹೆ ಮೇರೆಗೆ ಆಗಿದೆ. ಸೊ ಇದನ್ನು ಕೂಡ ಅವ್ರು ಏನು ಮಾಡ್ತಾರೆ. ಈಗ ನಾವು ಯಾರಿಗೂ ನಿಯಂತ್ರಣ ಮಾಡೋಕ್ಕಾಗಲ್ಲ ಅಲ್ಲ, ನೀವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಡಿ, ಅದು ಮಾಡಿಬಿಡಿ, we are all just a phone call away. Phone ಮಾಡಿದ್ರೆ ನಮಗೆ ಮಾತಾಡ್ಬೋದು. ಸೊ what ever it is, ಅದನ್ನು ನಾವು ನಿಯಂತ್ರಣ ಮಾಡೋಕ್ಕಾಗಲ್ಲ. ಆದರೆ ನೀವು ಹೇಳ್ದಂಗೆ ನಾವೆಲ್ಲರೂ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಸ್ವಲ್ಪ ಎಲ್ಲ ಇದರಲ್ಲೂ ಸಮಸ್ಯೆ ಇರ್ತವೆ. ಇದು ನಂದು, ಇದು ನಮ್ಮದು ಅಂತ ಇಟ್ಕೊಂಡು ಆ ಭಾವನೆಯಲ್ಲಿ ಹೋದರೆ ಇದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ.
ಸರ್, ಎಲ್ಲಾನು ಸರ್ಕಾರದ ಹೆಗಲ ಮೇಲೆ ಹಾಕೋದಕ್ಕಿಂತ ಅವರ ಜವಾಬ್ದಾರಿಗಳ ಬಗ್ಗೆಯೂ ಗಮನ ಹರಿಸ್ಬೇಕಲ್ವ?
ನೋಡಿ, ಎಲ್ಲರೂ ಅವ್ರವ್ರ ಪಾತ್ರವನ್ನು ನಿರ್ವಹಿಸಿದ್ರೆ ಕರೆಕ್ಟಾಗಿ ಈ ರಾಜ್ಯಕ್ಕೂ ಒಳ್ಳೆಯದು, ನಮ್ಮ ನಗರಕ್ಕೂ ಒಳ್ಳೆಯದು. ಇವಾಗ ಬೆಂಗಳೂರು ಸುಮ್ಮನೆ ಒಂದು ಸಾಧಾರಣವಾದಂಥ ನಗರ ಅಲ್ಲ. ಕೆಂಪೇಗೌಡರು ಕಟ್ಟಿದಂಥ ನಗರ ಇವತ್ತು ಜಗತ್ ಜಾಹೀರಾತಾಗಿದೆ. We are global cluster ನಾವು fourth biggest technology cluster in the world ಇದೆ ಸರ್. ಇವತ್ತು ನಮ್ಮ ಮಾನವ ಸಂಪನ್ಮೂಲ ಇವತ್ತು ಇಡೀ ವಿಶ್ವಕ್ಕೆ ಬೇಕಾಗಿದೆ. ಸೊ ಅದಕ್ಕೆ ನೀವು ಹೇಳ್ದಂಗೆ ಅವ್ರ ಕೊಡುಗೆನೂ ಇರಬೇಕು, ನಮ್ಮ ಸಹಕಾರನೂ ಇರಬೇಕು, ನಮ್ಮ ಕೊಡುಗೆನೂ ಇರಬೇಕು. ಮತ್ತು ನಾಗರಿಕರು ಕೂಡ ಅವ್ರದ್ದಾದಂಥ ಒಂದು ಕೊಡುಗೆ ಇದ್ದರೆ ಇದು ಮಾಡ್ತಾರೆ. ಈಗ ನೀವು ಕಸದ ಬಗ್ಗೆ ಮಾತಾಡ್ತೀವಿ, ಯಾರು ಸರ್ ಹಾಕೋದು ಕಸ? ಮೇಲಿಂದ ಬಂದು ಬೀಳುತ್ತಾ? ನಾನು ತಾನೇ ಹಾಕೋದು. ಸ್ವಲ್ಪ ನಾನು ಕೂಡ ಒಬ್ಬ ನಾಗರಿಕನಾಗಿ ನನ್ನ ಹಕ್ಕುಗಳಿಗೆ ಎಷ್ಟು ನಾನು ಹೋರಾಟ ಮಾಡ್ತೀನಿ, ನಾಗರಿಕನಾಗಿ ನನ್ನ ಜವಾಬ್ದಾರಿ ಮಾಡಿದ್ರೂ ಸ್ವಲ್ಪ ಅನುಕೂಲ ಆಗುತ್ತೆ ಸರ್ಕಾರಕ್ಕೆ. ಸರ್ಕಾರ ಅವ್ರ ಕೆಲಸ ಮಾಡಲೇಬೇಕು, there is no escaping. But even citizen should cooperate ಅಷ್ಟೇ. ಅವಾಗ ಒಂದು ಒಳ್ಳೆ ನಗರ ಕಟ್ಬೋದು, ಒಂದು ಒಳ್ಳೆ ಊರು ಕಟ್ಬೋದು, ಒಂದು ಒಳ್ಳೆ ಸಮಾಜ ಕಟ್ಬೋದು, ಒಂದು ಒಳ್ಳೆ ರಾಜ್ಯ ಕಟ್ಬೋದು.
ಸರಿ.